ಈಗ ನಾನು ಮಾಹಿತಿ ತೊಗೊಂಡೆ ಇವಾಗ. ಸೊ ನಮ್ಮ ಕಡೆಯಿಂದ ಸ್ವಲ್ಪ ನೆಗ್ಲಿಜೆನ್ಸಿ ಆಗಿರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಂ, ನಮ್ಮ ಕಡೆಯಿಂದ ಕೂಡ ಸ್ವಲ್ಪ ನೆಗ್ಲಿಜೆನ್ಸಿ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಬಟ್ ಈಗ ನಾನು ಮಾ ಮಾತಾಡಿದೆ, ನಾನು ಕೆಲವು ಮಾಹಿತಿ ತೊಗೊಂಡೆ. ಸೊ ನೆಗೋಷಿಯೇಷನ್ ನಡೀತಾ ಇದೆ ಅಂತ, ನೆಗೋಷಿಯೇಷನ್ ನಡೀತಾ ಇದೆ. ಮತ್ತು ಇನ್ನು ಹತ್ತು ನಂದಿನಿ ಮತ್ತು ಹತ್ತು ಅಮೂಲಿಗೆ ಹಂಚಿಕೆ ಮಾಡಬೇಕು ಅನ್ನೋದು ನಾನು ನಿನ್ನೆ ಟಿ ವಿನಲ್ಲೆಲ್ಲ ನೋಡಿದೆ, ನಾನು ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ನೋಡಿದೆ. ಸೊ ನೆಗೋಷಿಯೇಷನ್ ನಡೀತಾ ಇದೆ. ಸೊ ಇದು ಗೊತ್ತಾಗುತ್ತೆ ಅಂತ. ಇಲ್ಲ, ನೆಗ ಈಗ ನೆಗ್ಲಿಜೆನ್ಸಿ ಏನಂದರೆ, ಸೊ ಎಲ್ಲದರಲ್ಲಿ ನಮ್ಮವರು ಟೆಂಡ್ರಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕಾಗಿತ್ತು, ಸೊ ಮಾಡಿಲ್ಲ. ಸೊ ಈಗ ನಾನಲ್ಲಿ ಸದ್ಯಕ್ಕೆ ನಾನೀಗ ಅಧ್ಯಕ್ಷ ಇಲ್ಲ, ಎರಡನೇ ತಾರೀಕು ಅಡ್ಮಿನಿಸ್ಟ್ರೇಟರ್ ಹಾಕಿದ್ದಾರೆ, ಆರ್ ಸಿ ಎಸ್ ಕುಮಾರ್ ಬಂದು ಚಾರ್ಜ್ ತೊಗೊಂಡಿದ್ದಾರೆ. ಸೊ ಹಾಗಾಗಿ ಈಗ ನಾನು ನಮ್ಮ ಕೆಲವು ನಮ್ಮ ಅಧಿಕಾರಿಗಳಿಗೆ ದೂರವಾಣಿ ಮುಖಾಂತರ ಈಗ ಮಾತಾಡಿ ನಾನು ಮಾಹಿತಿ ತಗೊಂಡೆ. ಸೊ ಹಾಗಾಗಿ ಹತ್ತು ಹತ್ತಕ್ಕೆ ಮಾಡಬೇಕು ಅನ್ನೋದು ಒಂದು ತೀರ್ಮಾನ, ನೆಗೋಷಿಯೇಷನ್ ನಡೀತಾ ಇದೆ. ಸಾಯಂಕಾಲದೊಳಗೆ ನೋಡೋಣ ಏನಾಗುತ್ತೆ.
ಟೆಂಡರ್ನಲ್ಲಿ ಯಾಕೆ ಭಾಗವಹಿಸಿಲ್ಲ?
ಅದೇ ಹೇಳಿದ್ನಲ್ಲ, ಟೆಂಡ್ರಲ್ಲಿ ನಮ್ಮವ್ರು ಭಾಗವಹಿಸಬೇಕಾಗಿತ್ತು, ಎಲ್ಲದರಲ್ಲಿ ಕೂಡ ನಂದಿನಿನೇ ಸಿಗುವಂಥ ರೇಟಲ್ಲಿ ನಮ್ಮವರು ಪಾರ್ಟಿಸಿಪೇಟ್ ಮಾಡಬೇಕಾಗಿತ್ತು, ಅದು ತಪ್ಪಾಗಿದೆ. ಸೊ ನಾವೇ ತಪ್ಪು ಮಾಡಿಕೊಂಡು ಈಗ ನಾವು ಅವರಿಗೆ ಹೇಳೋದು ಸೂಕ್ತ ಅಲ್ಲ ಅನ್ನೋದು ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ಯಾಕಂದರೆ ಅವರು ಟೆಂಡ್ರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ, ಅವ್ರು ಟೆಂಡ್ರಲ್ಲಿ ಪಾರ್ಟಿಸಿಪೇಟ್ ಮಾಡಲಾರ್ದಂಗೆ ಇವರು ನಮ್ಮವರು ಕಾಂಪಿಟೇಷನ್ ರೇಟಲ್ಲಿನೋ ಟೆಂಡ್ರಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕಿತ್ತು ಒಂದು. ಎರಡನೇದು, ಅಡ್ವಾನ್ಸ್ ಆಗಿಯೇ ಸರ್ಕಾರಕ್ಕೆ ಗಮನಕ್ಕೆ ತಂದು ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೆ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವ್ರನ್ನ ಸೊ ಭೇಟಿ ಮಾಡಿ ನಮ್ಮ ಅಧಿಕಾರಿಗಳು ಮಾತಾಡಬೇಕಿತ್ತು. ಎಲ್ಲೋ ಒಂದು ಕಡೆಗೆ ಸೊ ಸ್ವಲ್ಪ ಮಾಹಿತಿ ಕೊರತೆಯಿಂದ ನಮ್ಮದೇ ಸ್ವಲ್ಪ ಆಗಿದೆ. Okay okay thank you.
Sir, D K Suresh sir.